ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ತ್ರಿಕೋನಮಿತಿಯ ಕೆಲವು ಅನ್ವಯಗಳು. ಕ್ಲಾಸ್ 10th ಕ್ಲಾಸ್ದಲ್ಲಿ ಬರುವ ಚಾಪ್ಟರ್ 9ನೇದು ತ್ರಿಕೋನಮಿತಿಯಲ್ಲಿ ಕೆಲವು ಬರುವ ಅನ್ವಯಗಳು. ಪ್ರಶ್ನೆ 5ನೇ ಪ್ರಶ್ನೆ ನೋಡೋಣ. class 10th ಗಣಿತ ಅಭ್ಯಾಸ 9.1 ಕ್ವಶನ್ ನಂಬರ್ 5ನೇದು. ಗಾಳಿಪಟವೊಂದು ನೆಲದ ಮೇಲಿಂದ 60 ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಗಾಳಿಪಟ ಹಾರಾಡುತ್ತಿದೆ. ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ಗೂಟಕ್ಕೆ ಕಟ್ಟಿದೆ. ದಾರವು ನೆಲದೊಂದಿಗೆ 60 ಡಿಗ್ರಿ, ಅಂದರೆ ಇಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. 60 ಡಿಗ್ರಿ ಕೋನ ಉಂಟು ಮಾಡಿದೆ. ದಾರವು ಸಡಿಲವಾಗಿಲ್ಲವೆಂದು ಭಾವಿಸಿ ದಾರದ ಉದ್ದವನ್ನು ಕಂಡುಹಿಡಿಯಿರಿ. ಈಗ ನಾವು ದಾರದ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಇನ್ನೊಂದು ನಾನು ರಫ್ ಡಯಾಗ್ರಾಮ್ ತೆಗಿತೀನಿ ನೋಡ್ರಿ. ABC ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್, B 90 degree, ಇಲ್ಲಿ ನೋಡ್ರಿ 60 ಡಿಗ್ರಿ. ಈ ಥರನೇ ಒಂದು ರಫ್ ಡಯಾಗ್ರಾಮ್ ತೆಗೆದೆ 60 ಡಿಗ್ರಿ. ಇಲ್ಲಿ ನೆಲದ ಮೇಲಿಂದ 60 ಮೀಟರ್ ಎತ್ತರ, ಅಂದರೆ ಇಲ್ಲಿ 60 ಮೀಟರ್ ಎತ್ತರ ಗಾಳಿಪಟದ ಹಾರಾಡುತ್ತಿದೆ. ಇದಕ್ಕೆ ಕಟ್ಟಲಾಗಿದೆ. ತಾತ್ಕಾಲಿಕವಾಗಿ ನೆಲದ ಮೇಲಿನ ಬಿಂದುವಿನ ಗೂಟಕ್ಕೆ ಕಟ್ಟಲಾಗಿದೆ. 60 ಡಿಗ್ರಿ, ಇದು 60 ಡಿಗ್ರಿ. ಅಂದರೆ ಇದು ನೋಡಿರಿ 60 ಡಿಗ್ರಿದ ಅಪೋಸಿಟ್ ಏನಾಯಿತು, ಅಭಿಮುಖ ಆಯಿತು. ಇದು ಅಭಿಮುಖ ಆಯಿತು. ಇದು ವಿಕಿರಣ ಇರ್ತೈತೆ ಯಾವಾಗಲೂ, ವಿಕಿರಣ ಚೇಂಜ್ ಆಗೋದಿಲ್ಲ. ಇದು ಪಾರ್ಶ್ವಬಾಹು, ಇದು ಪಾರ್ಶ್ವಬಾಹು. ಈಗ ನೋಡ್ರಿ ಏನೈತಿ, ಅಭಿಮುಖ ಬಾಹು ಬಾಯ್ ವಿಕಿರಣ. ಅಭಿಮುಖ ಬಾಹು ಬಾಯ್ ವಿಕಿರಣ ಅಂದರೆ ಸೈನೇ ಬರ್ತದೆ ನೋಡ್ರಿ. ಸೈನ್ 60 ಡಿಗ್ರಿ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕಿರಣ. ನೀವು ಡಯಾಗ್ರಾಮ್ ಹಿಂಗೆ ತಕ್ಕೋಬೋದು, ಹಿಂಗೆ ತಕ್ಕೋಬೋದು. ಡಯಾಗ್ರಾಮ್ ನೋಡ್ರಿ, ಈಗ ಫೇಸ್ ಈ ಕಡೆ ಮಾಡ್ಬೋದು, ಈ ಕಡೆ ಮಾಡ್ಬೋದು ಡಯಾಗ್ರಾಮ್ದು. ಅದು ವಿಕಿರಣ ಮಾತ್ರ ಚೇಂಜ್ ಆಗೋದಿಲ್ಲ, ಡಿವೈಡ್ ಬೈ ವಿಕಿರಣ. ಅಂದರೆ ಇದು AB, ಇದು AB, ಇದು AC ಹಾಕೋರಿ. ಸೈನ್ 60 ಅಂದರೆ ನೋಡ್ರಿ ಏನೈತಿ, ನೀವು ಸೈನ್ 60 ಈಗ ಚಾರ್ಟ್ನಾಗ ನೋಡಿದ್ರೆ ಸೈನ್ 60 ಆನ್ಸರ √3/2 ಐತಿ.
Sin 60 √3 by 2 ಐತಿ. ಅಭಿಮುಖ ಬಾಹು ಅಂದರೆ AB ಎತ್ತರ ಏನೈತಿ ನೋಡ್ರಿ, 60 ಮೀಟರ್ ಐತಿ. ಡಿವೈಡ್ ಬೈ AC, AC ನೋಡ್ರಿ ನಾವು ಕಂಡುಹಿಡಿಬೇಕು. ಡಿವೈಡ್ ಬೈ ಇದು AC ಉಳಿತೈತಿ. ಈಗ AC ಈ ಕಡೆ ತೊಗೊಳ್ಳೋಣ. AC equal to ಇದು ಓರೆ ಗುಣಾಕಾರ ಆತ, 60 ಗುಂಡ್ಲೆ 2, ಇದು √3 ಕೆಳಗೆ ಬರ್ತಾನೆ, √3 divide by √3. AC equal to ಇದು 60 ಇಂಟು 2, ಇದು 120 ಡಿವೈಡೆಡ್ ಬೈ √3 ಐತೆ ನೋಡ್ರಿ. ಈಗ ನಾವು ಇದಕ್ಕೆ ರ್ಯಾಷನಲೈಸಿಂಗ್ ಮಾಡೋಣ. AC equal to 120 divide by √3 into √3 into √3 into √3. AC equal to 120 √3. ನೋಡಿ, ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಓನ್ಲಿ ಇದು ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಓನ್ಲಿ 3 ಉಳಿತೈತಿ. ಇದು ಮೂರೊಂದಲೇ ಮೂರು ನಲ್ವತ್ತಲೇ ಅಂದರೆ ಇದು 40 √3 ಮೀಟರ್ ಆಯಿತು. ದಾರದ ಉದ್ದ ನೋಡ್ರಿ, 40 √3 ಮೀಟರ್ ದಾರದ ಉದ್ದ. ದಾರದ ಉದ್ದ ಬರೆಯಿರಿ 40 √3 ಮೀಟರ್. ಈಗ ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡ್ರಿ. class 10 ಗಣಿತ ಅಭ್ಯಾಸ 9.1 ಕ್ವಶನ್ ನಂಬರ್ 6, ಆರನೇ ಕ್ವಶನ್. 1.5 ಮೀಟರ್ ಎತ್ತರದ ಹುಡುಗನೊಬ್ಬ 30 ಮೀಟರ್ ಎತ್ತರದ ಕಟ್ಟಡದಿಂದ 30 ಮೀಟರ್ ಎತ್ತರ ಕಟ್ಟಡದಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದಾನೆ. ಕಟ್ಟಡದ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡ ಮೇಲ್ತುದಿಗೆ ಅವನ ಕಣ್ಣಿನಿಂದ ಉಂಟಾದ ಕೋನವು 30 ಡಿಗ್ರಿ ಇಂದ 60 ಡಿಗ್ರಿ ಹೆಚ್ಚುತ್ತದೆ. ಮುಂದೋದಂಗೆ 60 ಡಿಗ್ರಿ ಹೆಚ್ಚಾಗುತ್ತದೆ. ಹಾಗಾದರೆ ಅವನ ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ? ಈಗ ನಾನು ಇನ್ನೊಂದು ರಫ್ ಡಯಾಗ್ರಾಮ್ ತೆಗಿತೀನಿ ನೋಡ್ರಿ. ಒಂದನೇದ್ದು ರಫ್ ಡಯಾಗ್ರಾಮ್ ಇದು 60 ಡಿಗ್ರಿದಾಗತ್ತೆ. ಇನ್ನೊಂದು ಇದು 30 ಡಿಗ್ರಿ. ಇದು ಇಲ್ಲಿ ಇದಕ್ಕೆ ಇಲ್ಲಿ ಈ ಹೈಟ್ ನೋಡ್ರಿ, ಈ 1.5 ಈ ಹುಡುಗರ ಎತ್ತರ 1.5 ಮೀಟರ್, ಈ ಕಡೆನೂ 1.5 ಮೀಟರ್ ಹುಡುಗರ ಎತ್ತರ.
ಎತ್ತರ ಆಯಿತು. ಎ, ಇದು ಬಿ, ಎ ಬಿ, ಇದು ಸಿ ಕೊಡ್ರಿ, ಹೆಸರು ಒಂದು ಬೇಕಾ ಕೊಡ್ರಿ. ಇದು ಡಿ, ಇದು ಇ, ಹೆಸರು ಕೊಡ್ರಿ. ಟೋಟಲ್ ಹೈಟ್ ನೋಡ್ರಿ, ಟೋಟಲ್ ಹೈಟ್ ಬಿಲ್ಡಿಂಗ್ದು ಟೋಟಲ್ ಹೈಟ್ ಎತ್ತರ 30 ಮೀಟರ್ ಐತಿ. ಅಂದರೆ ಈಗ 30ರೊಳಗೆ 1.5 ಮೈನಸ್ ಮಾಡಿರಿ, ಅಂದರೆ ಇದು 30 ಒಳಗೆ 1.5 ಮೈನಸ್ ಮಾಡಿದ್ರಲ್ಲಿ 28.5 ಉಳಿತೈತಿ. ಈ ಎತ್ತರ ನೋಡ್ರಿ, ರಫ್ ಡಯಾಗ್ರಾಮ್. ಇದು 1.5 ಮೀಟರ್, ಇದು ಹುಡುಗರ ಎತ್ತರ. ಇದರಾಗ 30 ಟೋಟಲ್ ಬಿಲ್ಡಿಂಗ್ ಹೈಟ್ ನೋಡಿರಿ 30 ಐತಿ. 30 ಒಳಗೆ 1.5 ಮೈನಸ್ ಮಾಡಿರಿ ಅಂದರೆ 28.5 ಆಯಿತು. ಒಂದು 60 ಡಿಗ್ರಿ ಐತಿ, ಒಂದು ದೂರ ನೋಡಿ 30 ಡಿಗ್ರಿ, ಸ್ವಲ್ಪ ಸನಿ ಹೋದರೆ 60 ಡಿಗ್ರಿ, ಇದು 60 ಡಿಗ್ರಿ ಆಯಿತು. ಈಗ ನೋಡಿರಿ, ಇದು ಅಪೋಸಿಟ್, ಅಂದರೆ ಇದು ಅಪೋಸಿಟ್ ಅಭಿಮುಖ ಆಯಿತು, ಇದು ಅಭಿಮುಖ ಆಯಿತು, ಇದು ಪಾರ್ಶ್ವ, ಕೆಳಗಿಂದು ಪಾರ್ಶ್ವ ಆಯಿತು. ಇದು ವಿಕಿರಣರೇ ಕಾನ್ಸ್ಟೆಂಟ್ ಇರ್ತೈತೆ ವಿಕಿರಣ. ಈಗ ನೋಡಿರಿ, 30 ಕೊಟ್ಟರಲ್ಲಿ ಕಟ್ಟಡದ ಎಷ್ಟು ದೂರ ನಡೆದು ಬಂದಿದ್ದಾನೆ ಅಂದರೆ ಇದು ತೆಳಗಿನ ಬೇಸ್ ನೋಡಿರಿ, ಅಂದರೆ ಅಭಿಮುಖ ಬಾಹು ಬಾಯ್ ಪಾರ್ಶ್ವಬಾಹು, ಅಭಿಮುಖ ಬಾಹು ಬಾಯ್ ಪಾರ್ಶ್ವಬಾಹು ಅಂದರೆ ಇಲ್ಲಿ ನಾವು ಟ್ಯಾನ್ ತಗೊಂಡ್ರಿ. ಅಭಿಮುಖ ಬಾಹು ಬಾಯ್ ಪಾರ್ಶ್ವ ಅಂದರೆ ಅಪೋಸಿಟ್ ಬೈ ಅಡ್ಜಸೆಂಟ್ ಆ್ಯಂಗಲ್, ಅಂದರೆ ಅಭಿಮುಖ ಬಾಹು ಪಾರ್ಶ್ವ ಅಂದರೆ ಟ್ಯಾನ್ 30 ಡಿಗ್ರಿ ಆಯಿತು. ಅಂದರೆ CD ಅಥವಾ CD divide by ಇದು ಕೆಳಗಿನ ಪೂರ್ತಿ ತೊಗೊಂಡ್ಬಿಡಿ DE divide by DE. So tan 30 ಅಂದರೆ ನೋಡಿರಿ 1/√3. ಟ್ಯಾನ್ 30 ಅಂದರೆ ಚಾರ್ಟ್ ಒಳಗೆ ನೋಡ್ರಿ 1/√3 ಆಯಿತು. ಇಲ್ಲಿ CD ನೋಡ್ರಿ 28.5 ಕೊಟ್ಟರು, 28.5 ಡಿವೈಡ್ ಬೈ DE ಅಂದರೆ ಇದು DE ಅಷ್ಟೇ ಉಳಿತು. ಇದು cross multiplication, DE equal to 28.5 into √3 into √3 ಆಯ್ತು ನೋಡ್ರಿ. ಈಗ ಟ್ಯಾನ್ 30 ಡಿಗ್ರಿ ಆಯಿತು. ಈಗ 60 ಡಿಗ್ರಿ ನೋಡೋಣ. ಸೇಮ್ ಅಭಿಮುಖ ಬಾಹು ಬೈ ಪಾರ್ಶ್ವ, opposite by adjacent angle, tan 60 degree, tan 60 degree, tan 60 degree ನೋಡ್ರಿ.
CD to DE tan 60 ನೋಡಿರಿ, tan 60 root 3 chart ನೋಡಿ, tan 60 root 3, CD 28.5, DE ಇದು D ಅಷ್ಟೇ ಬರೀರಿ. ಸೊ ಇದು ಮೇಲೆ ತಗೋರಿ, DE equal to 28.5 divide by root 3. ನೋಡಿರಿ, ಇದು ಸರ್ಡ್ ಸಪ್ಲೈ ಮಾಡೋಣ. DE equal to 28.5 root 3 into root 3 into root 3, 28.5 root 3, root root cancel ಆಗಿ ಓನ್ಲಿ 3 ಬಂತು. ಇಲ್ಲಿ ಕಡ್ತಾ ಹೊಡೀರಿ, ಮೂರೊಂದಲೇ ಮೂರ, ಮೂರು ಒಂಬತ್ತಲೇ ಒಂದು ಉಳಿತು, ಮೂರ ಐದಲೇ, ಅಂದರೆ ಇದು ನೋಡಿರಿ 90.5 ರೂಟ್ 3 ಬಂತು ಇದರದ್ದು. ಈಗ ಎಷ್ಟು ದೂರ ನಡೆದು ಬಂದಿದೆ ಅಂದರೆ ಇದ್ರಾಗ ಮೈನಸ್ ಮಾಡಿಬಿಡ್ರಿ. So therefore 28.5 root 3 minus 95, 95.5, 99.5 root 3, 9.5 root 3. So 28.5 9.5 ಒಳಗೆ ಮೈನಸ್ ಮಾಡಿರಿ. ಇದು 28.5 ಒಳಗೆ 9.5 ಮೈನಸ್ ಮಾಡಿದ್ರೆ 19 ಉಳೀತು. ಅಂದರೆ ಇಲ್ಲಿ 28.5 ಒಳಗೆ 9.5 ಮೈನಸ್ ಮಾಡಿದ್ರೆ 19.0 ಅಂದರೆ 0 ಹೋಗ್ಬಿಡುತ್ತೆ, 19 root 3. So 19 root 3 ಇದು. ಸೊ 19 √3 ಮೀಟರ್ ಕಟ್ಟಡದ ಕಡೆಗೆ ನಡೆದ ದೂರ ಅಂತ ಬರಿಬೋದು. ಟೋಟಲ್ ಇದು ಆನ್ಸರ್. ಈ ಥರ ಹೆಚ್ಚಿನ ವಿಡಿಯೋಗಾಗಿ expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.